ರೈತ ಬಾಂಧವರಿಗೆ ನಮಸ್ಕಾರ. ನಾವು ಇವತ್ತು ಮಂಡ್ಯ ಜಿಲ್ಲೆಯ ಒಬ್ಬ ಯುವ ರೈತರ ತೋಟಕ್ಕೆ ಹೋಗ್ತಾ ಇದ್ದೀವಿ. ಆ ಯುವ ರೈತರ ತೋಟದಲ್ಲಿ ತೆಂಗು, ಬಾಳೆ, ಪೇರು ಎಲ್ಲ ರೀತಿಯ ಮಲ್ಟಿಕ್ರಾಪ್ ಬೆಳೆಗಳನ್ನು ಬೆಳೆಯುವುದರ ಮೂಲಕ ಅದರ ಜೊತೆಗೆ ಕೋಳಿ ಸಾಕಾಣಿಕೆಯನ್ನು ಕೂಡ ಮಾಡಿ ಕಡಿಮೆ ಜಾಗದಲ್ಲಿ ಕಡಿಮೆ ಬಂಡವಾಳದಲ್ಲಿ ನೂರ ಇಪ್ಪತ್ತಕ್ಕೂ ಹೆಚ್ಚು ಕೋಳಿಗಳನ್ನು ಸಾಕಾಣಿಕೆ ಮಾಡಿ ಮೂರರಿಂದ ನಾಲ್ಕು ತಳಿಗಳ ಕೋಳಿಗಳನ್ನು ಸಾಕಾಣಿಕೆ ಮಾಡುವುದರ ಮೂಲಕ ಮಾಸಿಕವಾಗಿ ಅತ್ಯುತ್ತಮವಾದ ಆದಾಯವನ್ನು ಮಾಡುತ್ತಿದ್ದಾರೆ. ಕೋಳಿ ಸಾಕಾಣಿಕೆಯ ಬಗ್ಗೆ ಮಾಹಿತಿಯನ್ನು ಮೊದಲು ತಿಳಿದುಕೊಂಡು ಬರೋಣ ಬನ್ನಿ.
ಕೋಳಿ ಸಾಕಾಣಿಕೆಯು ಕೃಷಿಯ ಒಂದು ಪ್ರಮುಖ ಭಾಗವಾಗಿದೆ, ವಿಶೇಷವಾಗಿ ಭಾರತದಲ್ಲಿ. ಇದು ಮಾಂಸ ಮತ್ತು ಮೊಟ್ಟೆಗಳ ಪ್ರಮುಖ ಮೂಲವಾಗಿದೆ ಮತ್ತು ಇದು ಅನೇಕ ಗ್ರಾಮೀಣ ಕುಟುಂಬಗಳಿಗೆ ಆದಾಯವನ್ನು ಒದಗಿಸುತ್ತದೆ. ಇಲ್ಲಿ ಕೋಳಿ ಸಾಕಾಣಿಕೆಯ ಬಗ್ಗೆ ಕೆಲವು ಪ್ರಮುಖ ಮಾಹಿತಿಗಳಿವೆ. ಕೋಳಿ ಸಾಕಾಣಿಕೆಯ ವಿಧಗಳು. ಬ್ರಾಯ್ಲರ್ ಕೋಳಿ ಸಾಕಾಣಿಕೆ ಇದು ಮಾಂಸ ಉತ್ಪಾದನೆಗೆ ಮೀಸಲಾಗಿದೆ. ಲೇಯರ್ ಕೋಳಿ ಸಾಕಾಣಿಕೆ ಇದು ಮೊಟ್ಟೆ ಉತ್ಪಾದನೆಗೆ ಮೀಸಲಾಗಿದೆ. ನಾಟಿ ಕೋಳಿ ಸಾಕಾಣಿಕೆ ಇದು ಸ್ಥಳೀಯ ತಳಿಗಳ ಸಾಕಾಣಿಕೆಯಾಗಿದೆ. ಇದು ಮಾಂಸ ಮತ್ತು ಮೊಟ್ಟೆ ಎರಡನ್ನೂ ಒದಗಿಸುತ್ತದೆ. ಪ್ರಮುಖ ಅಂಶಗಳು. ಸರಿಯಾದ ತಳಿಗಳ ಆಯ್ಕೆ ನಿಮ್ಮ ಗುರಿಗಳಿಗೆ ಅನುಗುಣವಾಗಿ ಸೂಕ್ತವಾದ ತಳಿಗಳನ್ನು ಆಯ್ಕೆ ಮಾಡುವುದು ಮುಖ್ಯ. ಸರಿಯಾದ ವಸತಿ ಕೋಳಿಗಳಿಗೆ ಸ್ವಚ್ಛ ಮತ್ತು ಸುರಕ್ಷಿತ ವಸತಿ ವ್ಯವಸ್ಥೆ ಮಾಡುವುದು ಅವಶ್ಯಕ. ಸಮತೋಲಿತ ಆಹಾರ ಕೋಳಿಗಳ ಆರೋಗ್ಯ ಮತ್ತು ಉತ್ಪಾದಕತೆಗಾಗಿ ಪೌಷ್ಟಿಕಾಂಶಯುಕ್ತ ಆಹಾರವನ್ನು ಒದಗಿಸುವುದು ಮುಖ್ಯ. ರೋಗ ನಿಯಂತ್ರಣ ಕೋಳಿಗಳಿಗೆ ರೋಗಗಳು ಬರದಂತೆ ತಡೆಗಟ್ಟಲು ಸೂಕ್ತವಾದ ಕ್ರಮಗಳನ್ನು ತೆಗೆದುಕೊಳ್ಳುವುದು ಅವಶ್ಯಕ.
ರೈತ ಬಾಂಧವರೇ, ನೋಡಬಹುದು, ನಾಟಿ ಕೋಳಿ ಅಂದರೆ ಜವಾರಿ ಕೋಳಿ ಅಂತ ಹೇಳ್ತೀವಲ್ಲ, ಅದು ಕೂಡ Girijakoli, Kadakkanathakoli, ಇವರು ಎಲ್ಲ ರೀತಿಯ ತಳಿಯ ಕೋಳಿಗಳನ್ನು ಸಾಕುತ್ತಾರೆ. ಇದರಿಂದ ಪ್ರತಿಯೊಂದು ಕೋಳಿಯ ಪ್ರತಿಯೊಂದು ತಳಿಯು ಅದಕ್ಕೆ ಅದರದೇ ಆದಂಥ ಒಂದು ಆರೋಗ್ಯದ ವಿಶಿಷ್ಟತೆಯನ್ನು ಹೊಂದಿರುತ್ತೆ. ಸೊ ಹಾಗಾಗಿ ಇವರು ಎಲ್ಲ ತಳಿಯ ಕೋಳಿಗಳನ್ನು ಸಾಕುವುದರಿಂದ ಇವರ ಆದಾಯದ ಮೂಲ ಇನ್ನೂ ಸ್ವಲ್ಪ ಜಾಸ್ತಿ ಆಗುತ್ತದೆ. ಇಲ್ಲಿ ನೋಡಬಹುದು, ಕೋಳಿಗಳು ಮೊಟ್ಟೆಯನ್ನು ಕೆಳಗಡೆ ಹಾಕುವುದರಿಂದ ಒಡೆದು ಹೋಗ್ಬೋದು. ಹಾಗಾಗಿ ಮೊಟ್ಟೆಯನ್ನು ಈ ಥರ ಬಾಕ್ಸ್ಗಳಲ್ಲಿ ಹಾಕೊಳ್ಳೋಕ್ಕೆ ಹಾಕೋಕೆ ಮಾಡಿರುತ್ತಾರೆ. ಇದರಿಂದ ಮೊಟ್ಟೆಗಳು ಒಡೆದು ಹೋಗಲ್ಲ. ಆರಾಮಾಗಿ ಕೋಳಿಗಳು ಒಳಗಡೆ ಕೂತ್ಕೊಂಡು ಅಲ್ಲಿ ಸ್ವಲ್ಪ ಹುಲ್ ಮೆದೆ ಹಾಕಿರೋದ್ರಿಂದ ಅಲ್ಲಿ ಆರಾಮಾಗಿ ಕೂತ್ಕೊಂಡು ಮೊಟ್ಟೆ ಹಾಕ್ಬೋದು. ಸೊ ಹೀಗೆ ಈ ಫಾರಮ್ನಲ್ಲಿ ಸುಮಾರು ದೊಡ್ಡ ಕೋಳಿಗಳು ಬಂದು ಒಂದು ಎಂಬತ್ತು ಕೋಳಿಗಳಿವೆ. ಈಗ ಚಿಕ್ಕ ಮರಿಗಳನ್ನ ಕೂಡ ತಗೊಬಂದಿದ್ದಾರೆ, ಅದು ನೂರ ಇಪ್ಪತ್ತು ಮರಿ ಇದೆ. ರೈತ ಬಾಂಧವರೇ, ನಿಮ್ಮ ಆದಾಯದ ಮೂಲ ಮಾಸಿಕ ಅಥವಾ ವಾರ್ಷಿಕವಾಗಿದ್ದರೆ ನೀವು ಕೋಳಿ ಸಾಕಾಣಿಕೆಯನ್ನು ಮಾಡುವುದರಿಂದ ಅದು ದಿನದ ಆದಾಯವನ್ನಾಗಿ ಕೂಡ ಬದಲಾಗಿಸುತ್ತೆ. ಹೇಗೆ ಅಂದರೆ, ಪ್ರತಿಯೊಂದು ಕೋಳಿಗಳು ಕೂಡ ಮೊಟ್ಟೆಯನ್ನು ಹಾಕುವ ಸಂದರ್ಭದಲ್ಲಿ ನೀವು ದಿನದ ದಿನಕ್ಕೆ ಮೊಟ್ಟೆಯನ್ನು ಮಾರುವುದರಿಂದ ನಿಮಗೆ ದಿನ ದಿನಕ್ಕೆ ಆದಾಯ ಬರುತ್ತದೆ. ಸೊ ಹೀಗೆ ಪ್ರತಿಯೊಬ್ಬ ರೈತರು ಕೂಡ ತಮ್ಮ ದಿನದ ಆದಾಯದ ಒಂದು ಮೂಲವನ್ನು ಹಾಗೂ ಮಾಸಿಕ ಆದಾಯದ ಒಂದು ಮೂಲವನ್ನು ಹಾಗೂ ವಾರ್ಷಿಕ ಆದಾಯದ ಮೂಲವನ್ನು ಕೂಡ ಹೆಚ್ಚಿಸಿಕೊಳ್ಳುವುದರಿಂದ ಅವರ ಆರ್ಥಿಕ ಸ್ಥಿತಿ ಹೆಚ್ಚಾಗುತ್ತದೆ. ಈ Poultry farm ನ ಪ್ರತಿಯೊಂದು ವಿಚಾರಗಳನ್ನು ನಾವು ಮುಂದೆ ನಿಮಗೆ ಹೇಳ್ತಾ ಹೋಗ್ತೀವಿ. ಸೊ ಇಲ್ಲಿ ನೋಡ್ಬೋದು, ಮೊಟ್ಟೆಗಳನ್ನ ಆರಾಮಾಗಿ ಒಂದು ಬಾಕ್ಸ್ನಲ್ಲಿ ಕೋಳಿಗಳು ಮೊಟ್ಟೆಗಳನ್ನ ಹಾಕಿ ಹೋಗುತ್ತವೆ. ಹೀಗೆ ಮಾಡುವುದರಿಂದ ಮೊಟ್ಟೆಯ ಡ್ಯಾಮೇಜ್ ತಪ್ಪಿಸಬಹುದು.
ಒಂದು ವಾರ ಮೂವತ್ತ್ಮೂರು ರೂಪಾಯಿ.
ಒಂದು ದಿನದ ಒಂದು ದಿನದವಕ್ಕೆ ಇಪ್ಪತ್ತ ಮೂರು ರೂಪಾಯಿ.
ಹಾಂ ಹಾಂ
ಒಂದು ವಾರದ ಮರಿಗೆ ಹತ್ತು ರೂಪಾಯಿ ಜಾಸ್ತಿ, ಒಂದು ತಿಂಗಳು ಮರಿಗೆ ಇನ್ನೂ ಜಾಸ್ತಿ.
ಹಾಂ ಹಾಂ
ಎಷ್ಟೋ ಎಲ್ಲ ಅದಕ್ಕೆ ತರ್ದಿಲ್ಲ ಒಂದು ತಿಂಗಳು ಅಂತ.
ಟೋಟಲ್ ಎಷ್ಟು ತಂದಿದೆ ಇಲ್ಲಿ?
ನೂರ ಇಪ್ಪತ್ತವೆ,
ಟೋಟಲ್ ನೂರ ಇಪ್ಪತ್ತು ಮರಿ ಅವೆ. ಎಷ್ಟಾಯ್ತು ಅಮೌಂಟ್ ಅದಕ್ಕೆ?
ಮೂರು ಸಾವಿರದ ಒಂಬೈನೂರ ಅರವತ್ತು ರೂಪಾಯಿ.
ಹಾಂ ಹಾಂ ಸಪ್ರೇಟಾಗಿ ಫೀಡ್ ತರ್ಬೇಕಾ ಇದಕ್ಕೆ?
ಅಲ್ಲ ಸ್ಟಾರ್ಟರ್ ಫೀಡು ಅವು ತಿನ್ನೋಕ್ಕೆ ಸಣ್ಣಕ್ಕಿರ್ಬೇಕಲ್ಲ. ಮೂರು ಥರ ಫೀಡ್ ಹಾಕ್ಬೇಕು ಒಂದು ತಿಂಗಳಿಗೆ. ಒಂದೊಂದು ಎರಡು ಸ್ಟಾರ್ಟರು, ಲಾಸ್ಟ್ ಫಿನಿಷರು, ಮಧ್ಯದಲ್ಲಿ ಲೇಯರ್ ಅಂತ ಬರ್ತದೆ.
ಹಾಂ.
ಹ್ಞೂ ಹ್ಞೂ ಅದನ್ನು ಅವರೇ ಕೊಡ್ತಾರಾ?
ಪ್ರೀ ಸ್ಟಾರ್ಟ್ರ್ ಇದು, ಪ್ರೀ ಸ್ಟಾರ್ಟ್ರು, ಸ್ಟಾರ್ಟರು, ಲೇ ಇದು ಫಿನಿಷರು. ಲೇಯರ್ ಹಾಕು ದೊಡ್ಡ ಕೋಳಿಗಳಿಗೆ, Motte ಕೋಳಿಗೆ.
ಹಾಂ ಹಾಂ ಹಾಂ
ಅವರೇ ಕೊಡಲ್ಲ, ನಾವು ತರಬೇಕು.
ಅದಕ್ಕೆ ಎಷ್ಟಾಗುತ್ತೆ?
ಆಯಿತು, ಎರಡು ಸಾವಿರ Motte, ಎರಡು ಸಾವಿರದ ನೂರೈವತ್ತು ರೂಪಾಯಿ ಅದು ಪ್ರೀ ಸ್ಟಾರ್ಟ್ರು.
ಹ್ಞೂ
ಎಷ್ಟು?
ಚೆನ್ನಾಗವೆ. ಎಷ್ಟು ತಿಂಗಳಾದ್ಮೇಲೆ ದೊಡ್ಡವಾಯ್ತವೆ ಇವು?
ಮೂರು ತಿಂಗಳು
ಮೂರು ತಿಂಗಳಿಗೆ
ಬೇಕು ಸರ್, ಒಂದು ನಾಲ್ಕರಿಂದ ಎಂಟು ತಿಂಗಳು.
ದೊಡ್ಡವಾಯ್ತವೆ, ಸ್ವತಂತ್ರವಾಗಿ ಓಡಾಡೋಂಗೆ ಆಯ್ತವೆ. ನಾವು ಮೇವು ಹಾಕ್ತೇವ್ರು ಅವೇ ಮೇಯ್ಕ ತಿನ್ನೋ ಬದುಕೊಂಗೆ ಆಯ್ತವೆ.
ಹ್ಞೂ, ಒಂದು ವರ್ಷ ಬೇಕು ಸರ್ ಅದು ದಪ್ಪ ಆಗಬೇಕು ಅಂದರೆ. ಎರಡು ಕೆ ಜಿ ಬರಬೇಕು ಅಂದರೆ ಒಂದು ವರ್ಷ ಬೇಕು.
ಒಂದು ವರ್ಷ ಬೇಕಾ?
ಹೌದು, ನಾಟಿ ಕೋಳಿ ಹಂಗೇನೆ. ಫೀಡ್ಸ್ ಎಲ್ಲ ಹಾಕ್ಬಿಟ್ಟು ಬೆಳೆಸ್ಬಿಟ್ರೆ ಬೇಗ ಬೆಳೆದ್ಬಿಡ್ತದೆ. ಆಮೇಲೆ ಹೊರಗಡೆ ಬಿಟ್ಟು ಮೇಯಿಸ್ತೀವಲ್ವಾ,
ಹಾಂ,
ವ್ಯಾಕ್ಸಿನ್ ಹಾಕ್ಬೇಕು ಅವಕ್ಕೆಲ್ಲ. ಈಗ
ಈಗ
ಹಾಕ್ತಾರೆ.
ಆಲ್ರೆಡಿ ನೀರಿಗೆ ನೀರಿಗೆ ಹಾಕಿದ್ದೀವಿ ವ್ಯಾಕ್ಸಿನ್.
ನೀರಿಗೆ ಆಲ್ರೆಡಿ ವ್ಯಾಕ್ಸಿನ್ ಇದೆಯಾ?
ಅಂದರೆ ವ್ಯಾಕ್ಸಿನ್ ಏನಾಗಿಲ್ಲ, ವ್ಯಾಕ್ಸಿನ್ ಹಾಕೋರು ಅದಕ್ಕೆ ಬಾಯಿಗೆ ಬಾಯಿಗೆ ಹಾಕ್ತಾರೆ ಇಂಜೆಕ್ಟ್ ಥರ.
ಹಾಂ,
ನೀರಿಗೆ Chiks to hen ಅಂತ ಒಂದು ಇದು ಬರ್ತದೆ Tanik,
ಯಾವುದು?
ಹ್ಞೂ.
ಮ ಕೋಳಿ ಮರಿಯಿಂದ ಕೋಳಿ ಅಂತ.
ಹಾಂ ಹಾಂ Chiks to hen, ಅದನ್ನು ನೀರಿಗೆ ಹಾಕ್ಬೇಕಾ?
ಹ್ಞೂ ನೀರಿಗೆ ಹಾಕ್ಬಿಟ್ಟು ನೀರಿಟ್ಟಿದ್ದೀವಿ.
ಹಾಂ ಹಾಂ okay okay. Time to time ಹಾಕ್ಬೇಕಾ ಅದು ಏನು ಮಾಮ್?
ಡೈಲಿ ಒಂದು ಸಾರಿ ಅಷ್ಟೇ. ಅದೇನು ಕಂಪಲ್ಸರಿ ಹಾಕ್ಬೇಕು ಅಂತಿಲ್ಲ, ನಾವು ವಿಟಮಿನ್ಸ್ ಥರ ಅದು, ಅದಕ್ಕೆ ಹಾಕ್ತೀವಿ.
ಹಾಂ, ಬೇಗ ಸ್ವಲ್ಪ ಇಂಪ್ರೂವ್ಮೆಂಟ್ ಆಗಲಿ ಅಂತ.
ಏನಾರ ರೋಗ ಗೀಗ ಅದು ಇದು ಏನಾರ ಇದ್ದರೆ ಇನ್ಸ್ಪೆಕ್ಷನ್ ಕ್ಲಿಯರ್ ಆಗಲಿ ಅಂತ ಮೆಡಿಸನ್ ಥರ ಅದು.
ಹಾಂ ಹಾಂ ಓಕೆ ಓಕೆ. ಇದಕ್ಕೆ ಈಗ ಮೇಲ್ಗಡೆ ಶೀಟ್ ಇರೋದ್ರಿಂದ ಬಿಸಿ ಜಾಸ್ತಿ ಆಗಲ್ಲ ಅನ್ಸುತ್ತಾ?
ಬಿಸಿ ಜಾಸ್ತಿ ಆಗಬೇಕು ಅಂತಲೇ ಇರಬೇಕು, ಯಾವಾಗಲೂ ನೀಟಲ್ಲಿ ಇರಬೇಕು.
ಅದು ಹಾಕಿರ. ಹಾಂ ಹಾಂ ಓಕೆ. ಸೊ ಈಗ ಹೆಚ್ಚು ಕಮ್ಮಿ ಇದು.
ಅದು ಅದಕ್ಕೆ ಅಂತಲೇ ನೈಟು ಚಳಿ ಆದರೆ ಲೈಟನ್ನು ಬಲ್ಪ್ ಹಾಕಿ ಆನ್ ಮಾಡಿದರೆ ಹೀಟ್ ಆಯ್ತು ಅಂತ ಬಲ್ಪ್ ಹಾಕಿದ್ದೀವಿ.
ಓಕೆ ಓಕೆ ಓಕೆ. ಆ ಬಲ್ಪ್ ನೋಡ್ಬೋದು ಅಲ್ಲಿ, ಕೆಂಪು ಬಲ್ಪ್ ಹೀಟ್ ಆಗುತ್ತೆ ಅದು.
ಹ್ಞೂ
ಹ್ಞೂ ಸಿಂಪಲಾಗಿ ಒಂದು ನೂರ ಇಪ್ಪತ್ತು ಮರಿಗಳನ್ನ ಮೊದಲು ಬೆಳೆಯುವ, ಅದೇನಾದರೂ ಸಕ್ಸಸ್ ಆದರೆ ದೊಡ್ಡದಾಗಿ ಏನಾದರೂ ಮಾಡುವಂಥ ಪ್ಲ್ಯಾನ್ ಇದೆಯಾ?
ಇದೇ ದೊಡ್ಡದು ನಮಗೆ.
ಇದೇ ದೊಡ್ಡದು ಅಂತನಾ? ಓಕೆ ಓಕೆ.
ಒಂದು ನೂರಿಪ್ಪತ್ತು ಮರಿಲಿ ಒಂದು ನೂರು ಮರಿ ಉಳ್ಕೋತಾವೆ ಅಷ್ಟೇ.
ಹ್ಞೂ.
ಹಾಂ ಹಾಂ
ಇಪ್ಪತ್ತು ಮರಿ
ಇಪ್ಪತ್ತು ಮರಿ ಹೋಗ್ತವೆ ಅಂತನಾ?
ಇನ್ನೊಂದು ತಿಂಗಳಾದ್ಮೇಲೆ ಇದೊಂದು ಬ್ಯಾಚ ಬಿಟ್ಬಿಟ್ಟು ಹಳೆ ಕೋಳಿ ಎಲ್ಲ ಕುಯ್ಕೊ ತಿನ್ಕೊಂಡು ತಿರುಗಿ ಇನ್ನೊಂದು ಬ್ಯಾಚ್ ತರೋದು.
ನೀವೇನು ಮಾರಾಟ ಮಾಡಲ್ವಾ ಅದನ್ನ?
ನಾವೇನು ಮಾರಾಟ ಮಾಡೋದು,
ಮನೆಗೆ ಸಾಕೋರಿಗೆ
ಸೊ ಮನೆಗೆ ಯೂಸ್ ಆಗಲಿ ಅಂತ ಮಾಡ್ತಾ ಇರೋದು. ಓಕೆ ಓಕೆ. ಹ್ಞೂ
ಮಾರಾಟ ಮಾಡ್ತೀವಿ ಮುಂದೆ. ಮೊಟ್ಟೆ ಮಾರಾಟ ಮಾಡ್ತೀವಿ ಮುಂದೆ. ಕೋಳಿ ಏನಾರು ಜಾಸ್ತಿ ಆದರೆ ಕೋಳಿ ಮಾರಾಟ ಮಾಡ್ತೀವಿ. ಸದ್ಯಕ್ಕೆ ಮಾರಾಟ ಮಾಡ್ತೀವಿ.
ಹ್ಞೂ ಈ ನೂರ ಇಪ್ಪತ್ತರಲ್ಲಿ ಮಾರಾಟ ಮಾಡಲ್ಲ ಅಂದರೆ ಇದು ಫಸ್ಟು ನೋಡ್ತೀರಾ, ಇದರಲ್ಲಿ ಯಾವ ಥರ ಇಂಪ್ರೂವ್ಮೆಂಟ್ ಆಗುತ್ತಾ ಆಗಲ್ವಾ, ಲಾಸ್ ಆಗುತ್ತಾ, ಇದೆಲ್ಲ ನೋಡಿದ್ಮೇಲೆ ಮುಂದಿನ ವಿಚಾರ.
ಹ್ಞೂ. ಯಾವ ಥರ ಬೆಳೀತವೆ.
ಒಳ್ಳೆಯದು, ಈ ಥರ ಇಂಪ್ರೂವ್ಮೆಂಟ್ ಕೆಲಸಗಳನ್ನ ಮಾಡಬೇಕು ಸೀರಿಯಸ್ಸಾಗಿ. ನಾವು ಏನೇ ಮಾಡಲಿ ಹೊಸ್ದಾಗಿ ಏನಾದರೂ ಒಂದು ಪ್ರಯತ್ನ ಮಾಡಿದಾಗಲೇ ಗೊತ್ತಾಗೋದಲ್ವ ನಮಗೆ ಲಾಸ್ ಇದೆಯಾ ಅಥವಾ ಪ್ರಾಫಿಟ್ ಇದೆಯಾ ಅಂತ.
ನೋಡಿ, ಇದೆಲ್ಲ ಹಾಕ್ಬಿಟ್ಟು ಮೊಟ್ಟೆ ಇಡಕ್ಕೆ ನೋಡಿ, ಮೊಟ್ಟೆ ಇಡಕ್ಕೆ ಅಂತ ಅಂದ್ಬಿಟ್ಟು ಈ ಥರ ಮಾಡಿದ್ದೀವಿ.
ಹಾಂ ಹಾಂ
ಒಂದು ಮೊಟ್ಟೆ ಇಟ್ಬಿಟ್ಟು ನೋಡಿ ನೋಡಿ ಮೊಟ್ಟೆ ನೋಡಿ, ನೋಡ್ಬೋದು ನೀವು ಮೊಟ್ಟೆ ಹೇಗಿದೆ ನೋಡಿ.
ಹಾಂ ಹಾಂ.
ಈ ಥರ ಮೊಟ್ಟೆ ಇಟ್ಬಿಟ್ಟು ಅದೇ ಎದ್ದೋಗುತ್ತೆ ನೋಡಿ. ಇಲ್ಲಿ ನೋಡಿ ಮೊಟ್ಟೆಗಳು ನೋಡಿ, ನೋಡ್ಬೋದು ನೀವು.
ರೈತ ಬಾಂಧವರೇ, ಬೇರೆ ಬೇರೆ ವಿಧದ ತಳಿಯ ಕೋಳಿಗಳನ್ನು ಸಾಕಾಣಿಕೆ ಮಾಡುವುದರಿಂದ ಮಾಂಸ ಮತ್ತು ಮೊಟ್ಟೆಗೆ ಬೆಲೆ ಜಾಸ್ತಿ ಸಿಗುತ್ತದೆ. ಸೊ ರೈತ ಬಾಂಧವರೇ, ನೋಡಿದ್ರಲ್ಲ ಒಂದು ಯುವ ರೈತರ ಕೋಳಿ ಸಾಕಾಣಿಕೆ. ರೈತ ಬಾಂಧವರೇ, ನಾನು ನಿಮ್ಮ ರೈತ ಮಿತ್ರ ಕೃಷ್ಣ. ಇಲ್ಲಿವರೆಗೂ ವಿಡಿಯೋನ ನೋಡಿದ್ದಕ್ಕೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.